ನಮಸ್ಕಾರ ಸ್ನೇಹಿತರೆ, ಪ್ರಕಾಶ್ನನ್ನು ಭೇಟಿಯಾಗುತ್ತೇನೆಂದು ಶುಭ ಕನಸು ಮನಸ್ಸಿನಲ್ಲೂ ಯೋಚಿಸಿರಲಿಲ್ಲ. ಆಕೆ ಅಮ್ಮನ ಕಾಲಿಗೆ ಪ್ಲಾಸ್ಟರ್ ಹಾಕಿಸಿಕೊಂಡು ವೀಲ್ ಚೇರ್ ಮೇಲೆ ಕೂರಿಸಿಕೊಂಡು ಆಸ್ಪತ್ರೆಯಿಂದ ಹೊರಗೆ ಬರುತ್ತಿದ್ದಳು. ಎದುರಿನಿಂದ ಪ್ರಕಾಶ್ ಬರುತ್ತಿರೋದು ಆಕೆಯ ಕಣ್ಣಿಗೆ ಬಿತ್ತು. ಶುಭ, ನೀನಿಲ್ಲಿ? ಅಮ್ಮ ಆಸ್ಪತ್ರೆಯಲ್ಲಿ? ಏನಾಗಿದೆ ಇವರಿಗೆ? ಪ್ರಕಾಶ್ನ ಈ ಮಾತುಗಳಿಂದ ಹಲವು ವರ್ಷಗಳ ಬಳಿಕ ಅವನು ಭೇಟಿಯಾಗಿದ್ದಾನೆಂದು ಗೊತ್ತಾಗುತ್ತಲಿತ್ತು. ಅಂದಾಗೆ ಶುಭ, ಹೇಗಿದ್ಯಾ? ಅವನು ಅದೆಷ್ಟು ಆತ್ಮೀಯತೆಯಿಂದ ಪ್ರಶ್ನಿಸಿದನೆಂದರೆ ಅವನ ಮಾತಿನ ಶೈಲಿಗೆ ದಂಗಾಗಿ ಹೋದ ಆಕೆ, ಚೆನ್ನಾಗಿದ್ದೀನಿ. ಅಮ್ಮ ಬೆಳಿಗ್ಗೆ ಬಾತ್ರೂಮ್ನಲ್ಲಿ ಕಾಲು ಜಾರಿ ಬಿದ್ದರು. ಅವರನ್ನು ತೋರಿಸಲೆಂದು ಆಸ್ಪತ್ರೆಗೆ ಬಂದಿದ್ದೆ. ಡಾಕ್ಟರ್ ತಪಾಸಣೆ ಮಾಡಿ ಕಾಲಿಗೆ ಫ್ರ್ಯಾಕ್ಚರ್ ಆಗಿದ್ದು ಪ್ಲಾಸ್ಟರ್ ಹಾಕಬೇಕೆಂದು ಹೇಳಿದ್ರು. ಈಗ ಪ್ಲಾಸ್ಟರ್ ಹಾಕಿಸಿಕೊಂಡು ಹೊರಟಿರುವೆ. ಆಕೆ ತನ್ನ ಮಾತು ಮುಗಿಸಿದಳು. ಅಷ್ಟರಲ್ಲಿ ಅಮ್ಮ ಕೇಳಿದರು, ಪ್ರಕಾಶ್, ನೀನು ಇಲ್ಲಿಗೆ ಹೇಗೆ ಬಂದೆ? ನಾನು ಸ್ನೇಹಿತನನ್ನು ನೋಡಲು ಇಲ್ಲಿಗೆ ಬಂದಿದ್ದೆ. ಅಂದಾಗೆ ನನಗೆ ಇದೇ ಸಿಟಿಗೆ ವರ್ಗಾವಣೆಯಾಗಿದೆ ಎಂದು ಹೇಳುತ್ತಾ ಅವನು ಶುಭಳತ್ತ ನೋಡಿದ. ಬಹಳ ಖುಷಿಯಾಯ್ತಪ್ಪ. ಎಲ್ಲಿ ಉಳ್ಕೊಂಡಿದ್ಯಾ ಪ್ರಕಾಶ್? ಅಮ್ಮನಿಗೆ ಏನಾಗಿದೆ? ಅವರೇಕೆ ಹೀಗೆ ಮಾತನಾಡ್ತಿದ್ದಾರೆ? ಅವ್ರಿಗಿಷ್ಟೊಂದು ಉತ್ಸುಕತೆ ಏಕೆ? ಅವರು ಎಲ್ಲವನ್ನು ಮರೆತು ಬಿಟ್ಟರೆ? ಮುಂಚೆಯೇ ಅವರು ಪ್ರಕಾಶ್ ಜೊತೆ ಕದ್ದು ಮುಚ್ಚಿ ಫೋನ್ನಲ್ಲಿ ಮಾತನಾಡ್ತಿದ್ರು. ಅಮ್ಮ ಇಂತಹ ಮಾತು ಆಡುವುದನ್ನು ನಿಲ್ಲಿಸಿ. ಈಗ ಪ್ರಕಾಶ್ ಜೊತೆ ನನಗೆ ಎಂಥ ಸಂಬಂಧ ಇದೆ? ಅವರಿಂದ ವಿಚ್ಛೇದನ ಸಿಕ್ಕೇ ಬಿಟ್ಟಿದೆ. ಅವರು ಬೇರೆ ಮದುವೆ ಕೂಡ ಆಗಿ ಮಾಡಿಕೊಂಡು ಬಿಟ್ಟಿದ್ದಾರೆ. ನಿಮಗಿದನ್ನು ಪುನಃ ನೆನಪು ಮಾಡಿಕೊಡ್ಬೇಕಾ? ಅಮ್ಮ ಪುನಃ ಮೌನವಾಗಿದ್ರು. ಅವರು ಮತ್ತೆ ಫೋನ್ ಮಾಡಿದರೋ ಇಲ್ಲವೋ ಗೊತ್ತಿಲ್ಲ. ಆಕೆ ಅಮ್ಮನಿಗೆ ಈ ಬಗ್ಗೆ ಕೇಳಿರಲೇ ಇಲ್ಲ. ಆದರೆ ಪ್ರಕಾಶ್ ಇಷ್ಟೊಂದು ಆತ್ಮೀಯತೆ ತೋರಿಸ್ತಿರುವುದಾದರೂ ಏಕೆ? ಆಕೆ ಯೋಚನೆಯಲ್ಲಿ ಮುಳುಗಿದಳು. ಅಮ್ಮ, ನನ್ನ ಕಾರಿನಲ್ಲೇ ನಿಮ್ಮೆಲ್ಲರನ್ನು ಮನೆ ತನಕ ಬಿಡ್ತೀನಿ ಎಂದು ಪ್ರಕಾಶ್ನ ಆಗ್ರಹದ ಮಾತುಗಳು ಆಕೆ ಪುನಃ ಚಕಿತಳಾಗುವಂತೆ ಮಾಡಿದ್ದವು. ಇಲ್ಲ ಇಲ್ಲ, ನೀವೇಕೆ ತೊಂದರೆ ಪಡಬೇಕು? ನಾನು ಅಲ್ಲಿ ಗೇಟಲ್ಲಿ ಒಬ್ಬ ಆಟೋದವನಿಗೆ ನಿಲ್ಲಲು ಹೇಳಿದ್ದೇನೆ. ಅವನಲ್ಲಿ ನಮಗಾಗಿ ಕಾಯುತ್ತಿರಬಹುದು, ಶುಭ ತಕ್ಷಣವೇ ಹೇಳಿದಳು. ಅರೆ, ಇದರಲ್ಲಿ ತೊಂದರೆಯ ಮಾತೇನಿದೆ? ಇದೇ ನೆಪದಲ್ಲಿ ಮನೆಯನ್ನು ನೋಡಿದಾಗೆಯೂ ಆಗ್ತದೆ. ಒಂದು ಕಪ್ ಟೀನಾದರೂ ಸಿಗುತ್ತೆ ಎಂದು ಹೇಳುತ್ತಾ ಅಮ್ಮನ ವೀಲ್ಚೇರನ್ನು ಸಂಭಾಳಿಸಿದ. ಅಮ್ಮ ಹೇಳುತ್ತಲೇ ಹೊರಟಿದ್ದರು. ಟೀ ಅಷ್ಟೇ ಯಾಕೆ, ಊಟವನ್ನೇ ಮಾಡಿಕೊಂಡು ಹೋಗುವೆಯಂತೆ. ಅಡಿಗೆಯವಳು ಈಗಾಗಲೇ ಅಡುಗೆ ಮಾಡಿ ಮುಗಿಸಿರ್ಬೋದು. ಅಮ್ಮ ಸುಮ್ಮನಿರಿ ಎಂದು ಹೇಳುತ್ತಾ ಶುಭಗೆ ಹಿಂದೆ ಹಿಂದೆ ಹೆಜ್ಜೆ ಹಾಕಬೇಕಾಯಿತು. ಕಾರಿನ ಸಮೀಪ ವೀಲ್ಚೇರ್ ನಿಲ್ಲಿಸಿ ಪ್ರಕಾಶ್ ಅಮ್ಮನನ್ನು ಕಾರಿನ ಹಿಂದಿನ ಸೀಟಿನ ಮೇಲೆ ಆರಾಮವಾಗಿ ಕೂರಿಸಿದ. ಅನಿವಾರ್ಯವಾಗಿ ಶುಭ ಪ್ರಕಾಶ್ನ ಪಕ್ಕದಲ್ಲೇ ಕುಳಿತುಕೊಳ್ಬೇಕಾಯಿತು. ದಾರಿಯನ್ನು ನೀನೇ ತೋರಿಸಬೇಕಾಗ್ತದೆ. ಹೌದು, ನೇರವಾಗಿ ನಡೆಯಿರಿ. ಹಾಗೆ ತನ್ನ ಮಾತುಕತೆಯನ್ನು ಮುಂದುವರಿಸುವ ಮೂಡ್ನಲ್ಲೇ ಇರಲಿಲ್ಲ. ಪ್ರಕಾಶ್ ಮೌನವಾಗಿ ಗಾಡಿ ನಡೆಸುತ್ತಲಿದ್ದ. ಅಮ್ಮ ಸೀಟಿನಲ್ಲಿ ಕುಳಿತು ನಿದ್ರೆಗೆ ಜಾರಿಬಿಟ್ಟಿದ್ದರು. ಶುಭಳಿಗೆ ಆಕಸ್ಮಿಕವಾಗಿ ಯಾರೋ ಗಾಢ ಮೌನದಲ್ಲಿ ಸರೋವರದ ತಟದಲ್ಲಿ ಏಕಾಂಗಿಯಾಗಿ ನಿಂತ ಮರಕ್ಕೆ ಕಲ್ಲು ಹೊಡೆದಂತಿತ್ತು. ಪಕ್ಷಿಗಳೆಲ್ಲ ಪಟಪಟನೆ ಹಾರಿ ಹೋದಂತೆ ಭಾಸವಾಯಿತು.
ಮನೆ ಬರುತ್ತಿದ್ದಂತೆ ಶುಭ ಗಡಿಬಿಡಿಯಿಂದ ಇಳಿದು ಬೀಗ ತೆಗೆದಳು. ಅಲ್ಲಿಂದಲೇ ಪ್ರಕಾಶ್ಗೆ ಧನ್ಯವಾದ ಹೇಳಿ ವಿದಾಯ ಮಾಡಬೇಕೆಂದು ಆಕೆ ಯೋಚಿಸಿದ್ದಳು. ಆದರೆ ಅವನು ಅಮ್ಮನನ್ನು ತನ್ನ ಕೈಗಳಲ್ಲಿ ಎತ್ತಿಕೊಂಡು ಹಿಂದೆಯೇ ನಿಂತಿರುವುದನ್ನು ಆಕೆ ಗಮನಿಸಿದಳು. ಅಮ್ಮ ಅವನಿಗೆ ಒಳಗೆ ಬೆಡ್ರೂಮ್ನಲ್ಲಿ ಕರೆದುಕೊಂಡು ಹೋಗಿ ಮಲಗಿಸು ಎಂದು ಹೇಳುತ್ತಿದ್ದರು. ಬಹುಶಃ ಅಮ್ಮನಿಗೆ ಡಾಕ್ಟರ್ ಕೊಟ್ಟ ಔಷಧಿ ನಿದ್ರೆ ತರಿಸ್ತಿತ್ತೋ ಏನೋ. ಶುಭಳಿಗೆ ಏನು ಮಾಡಬೇಕೋ ಗೊತ್ತಾಗ್ತಿರಲಿಲ್ಲ. ಚಹಾ ಕುಡಿತೀರಾ ಎಂದು ಆಕೆ ಅವನಿಗೆ ಕೇಳಲೇಬೇಕಾಯಿತು. ನೀನು ಇಷ್ಟಪಟ್ಟರೆ ಎಂದು ಪ್ರಕಾಶ್ ನಗುತ್ತಲೇ ಹೇಳಿದ. ಪ್ರಕಾಶ್ನ ಮುಗುಳ್ನಗೆ ಬೆರೆತ ಮಾತು ಆಕೆಗೆ ಸಿಡಿಮಿಡಿಗೊಳ್ಳುವಂತೆ ಮಾಡುತ್ತಿತ್ತು. ಅವಳು ಸುಮ್ಮನೆ ಒಳಗೆ ಹೋಗಿ ಒಂದೆರಡು ನಿಮಿಷದಲ್ಲಿ ಟ್ರೇನಲ್ಲಿ ಟೀ ಕಪ್ಪು ಹಾಗೂ ಬಿಸ್ಕಿಟ್ ಇಟ್ಕೊಂಡು ಬಂದಳು. ಅಮ್ಮ ಕೂಡ ತಮ್ಮ ನೋವನ್ನು ಮರೆತು ಮಾತುಕತೆಯಲ್ಲಿ ಮಗ್ನರಾಗಿದ್ದರು. ಪ್ರಕಾಶ್ ಸಾಕಷ್ಟು ಹೊತ್ತು ಅಮ್ಮನ ಬಳಿಯೇ ಕೂತಿದ್ದ. ಬಳಿಕ ಅಮ್ಮ ಹೇಳಿದ್ರು, ಪ್ರಕಾಶ್ ಊಟ ಮಾಡಿಕೊಂಡೆ ಹೋಗಪ್ಪ. ಶುಭ ಏನೋ ಯೋಚಿಸುವ ಮುಂಚೆಯೇ ಪ್ರಕಾಶ್ ಎದ್ದು ನಿಂತ ಹೇಳಿದ, ಬೇಡಮ್ಮ, ಇಂದು ಬೇಡ. ನಾನು ನಿಮ್ಮನ್ನು ಆಗಾಗ ಭೇಟಿಯಾಗಲು ಬರ್ತಿದ್ದೀನಿ. ನೀವು ಯಾವಾಗ ಗುಣವಾಗ್ತೀರೋ ಆಗಲೇ ನಾನು ನಿಮ್ಮ ಕೈಯಾರೆ ತಯಾರಿಸ್ತಾ ಊಟ ಮಾಡ್ತೀನಿ. ಏಕೆಂದರೆ ಎಂದು ಹೇಳುತ್ತಾ ಅವನು ನಿಂತು ಬಿಟ್ಟ. ಆದರೆ ಅವ ಯಾವ ದೃಷ್ಟಿಯಿಂದ ಅವನು ಶುಭಳತ್ತ ನೋಡಿದನೋ ಅದರಿಂದ ಅವಳು ನೇಪಥ್ಯಕ್ಕೆ ಜಾರಿದಳು. ಯಾರಿಗೆ ತಿನ್ನಿಸುವ ಇಚ್ಛೆ ಇದೆಯೋ ಅವರೇ ತಿನ್ನಿಸಲಿ ಎಂದು ಹೇಳಲಿಲ್ಲ, ಒಳ್ಳೆಯದಾಯಿತು. ತಾನು ಮನೆಗೆ ಬಂದಾಗ ಶುಭ ತನ್ನ ಬಳಿಯೇ ಇರಬೇಕೆಂದು ಅವನು ಬಯಸ್ತಿದ್ದ. ಅವನಿಗೆ ಬಾಲ್ಯದಿಂದಲೇ ಒಳ್ಳೆಯ ತಿಂಡಿ ತಿನಿಸು ತಿನ್ನಬೇಕೆಂಬ ಅಪೇಕ್ಷೆ ಇತ್ತು. ಆದರೆ ಶುಭಳಿಗೆ ಮಾತ್ರ ಅಡುಗೆ ಮನೆಗೆ ಇಣುಕುವುದೆಂದರೆ ಕಷ್ಟದ ಕೆಲಸವೇ ಆಗಿತ್ತು. ಹೀಗಾಗಿ ಅವನು ಯಾವಾಗಲೂ ಅಡುಗೆಯ ಶೋಧದಲ್ಲಿರುತ್ತಿದ್ದ. ಅಮ್ಮ ಕೂಡ ಹೇಳುತ್ತಿದ್ದರು, ಶುಭ, ಅಡುಗೆಯೊಳ ಕೈ ಅಡುಗೆ ಗಂಡನನ್ನು ಪರಕೀಯನನ್ನಾಗಿಸ್ತದೆ. ಏನಮ್ಮ ನೀವು ನೀವು ಕೂಡ ಹಳೆ ಕಾಲದವರಾಗಿ ಮಾತನಾಡ್ತಿರಲ್ಲ. ನನಗೆ ಉದ್ಯೋಗ ಮಾಡಬೇಕೆಂಬ ಆಸೆ. ಅಡುಗೆಯವಳಿಗೆ ಎಷ್ಟು ತಾನೇ ಖರ್ಚಾಗ್ತದೆ? ಎರಡು ಮೂರು ಸಾವಿರ ಅಷ್ಟೇ ಅಲ್ವಾ? ನನಗೆ ದೊರಕುವ ಸಂಬಳದಲ್ಲಿ ಅದು ಕಡಿಮೆ. ಅಮ್ಮ ಆ ಮಾತಿಗೆ ಸುಮ್ಮನಾಗುತ್ತಿದ್ದರು. ಕೆಲ ದಿನಗಳ ಬಳಿಕ ಅವರು ತಮ್ಮ ಮನೆಗೆ ವಾಪಸ್ಸಾಗುತ್ತಿದ್ದರು. ಇಬ್ಬರ ಜಗಳಕ್ಕೂ ಒಮ್ಮೊಮ್ಮೆ ಇದೇ ಕಾರಣವಾಗುತ್ತಿತ್ತು. ಆ ದಿನಗಳ ನೆನಪು ಅವಳ ಮನಸ್ಸಿನಲ್ಲಿ ಕಹಿ ಬೆರೆಸಿಬಿಟ್ಟಿತ್ತು. ಪ್ರಕಾಶ್ ಹೋದ ಬಳಿಕವೂ ಆಕೆಯ ಮನಸ್ಸಿನಲ್ಲಿ ಅದೇ ವಿಷಯ ಸುತ್ತುತ್ತಿತ್ತು. ಅವಳು ಅಸಮಾಧಾನಗೊಂಡಾಗಲೆಲ್ಲ ತನ್ನೆಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಅವಳನ್ನು ಸಮಾಧಾನಪಡಿಸಲು ನಿಂತು ಬಿಡುತ್ತಿದ್ದ. ಹೀಗಾಗಿ ಎಷ್ಟೋ ಸಲ ಅವನು ಕೆಲಸಕ್ಕೂ ಹೋಗಲಾಗುತ್ತಿರಲಿಲ್ಲ. ಅವಳೊಂದಿಗೆ ಜಗಳವಾಡಿದ ಬಳಿಕ ಅವನು ಅವಳನ್ನು ಹೊರಗೆ ಊಟಕ್ಕೆ ಕರೆದುಕೊಂಡು ಹೋಗುತ್ತಿದ್ದ, ಶಾಪಿಂಗ್ ಮಾಡಿಸ್ತಿದ್ದ. ಅಲ್ಲಿಂದ ಬಂದ ಬಳಿಕ ಅವಳನ್ನು ತನ್ನ ಬಾಹುಗಳಲ್ಲಿ ಬಂಧಿಸಿಕೊಂಡು ಬೆಡ್ರೂಮ್ಗೆ ಕರೆದೊಯ್ಯುತ್ತಿದ್ದ. ಅಮ್ಮ ಮಾತ್ರೆ ತೆಗೆದುಕೊಂಡು ಮಲಗಿಬಿಟ್ಟರು. ಮಲಗುವ ಮುಂಚೆ ಹೇಳಿದರು, ಇಂದು ಪ್ರಕಾಶ್ನ ಭೇಟಿಯಾದದ್ದು ಒಳ್ಳೆಯದಾಯಿತು. ಅವನು ಮುಂಚೆ ಹೇಗಿದ್ದನೋ ಈಗಲೂ ಹಾಗೆಯೇ ಇದ್ದಾನೆ. ಅದೇ ನಗುಮುಖ, ತುಂಟಾಟದ ಸ್ವಭಾವ.
ಅಮ್ಮನನ್ನು ಈಗಲೇ ತರಾಟೆಗೆ ತೆಗೆದುಕೊಳ್ಬೇಕು. ಈ ಮನುಷ್ಯ ನಿನ್ನೆ ನಿನ್ನ ಮಗಳಿಗೆ ವಿಚ್ಛೇದನ ಕೊಟ್ಟಿದ್ದಾನೆ. ನಾವು ಇಷ್ಟೊಂದು ಕಷ್ಟ ಅನುಭವಿಸಿದ್ದೇವೆ. ಆದರೆ ಆ ವ್ಯಕ್ತಿ ನೋಡಿದರೆ ಮತ್ತೊಂದು ಮದುವೆಯಾಗಿ ನೆಮ್ಮದಿಯಲ್ಲಿದ್ದಾನೆ. ನೀವು ಯಾವ ಲೋಕದಲ್ಲಿ ವಿಹಾರಿಸುತ್ತಿದ್ದೀರಿ ಎಂದು ಕೇಳಬೇಕು ಎನಿಸಿತ್ತು. ಆಕೆ ಅಮ್ಮನ ಕಡೆ ನೋಡುತ್ತಾ ಈವರೆಗೆ ಆಗಿರುವುದನ್ನೆಲ್ಲ ಮರೆಯಲು ನಿರ್ಧರಿಸಿದಳು. ಆದರೆ ಹಿಂದು ಮನಸ್ಸು ಎಷ್ಟೊಂದು ಕೆಟ್ಟು ಹೋಗಿತ್ತೆಂದರೆ ಏನು ಮಾಡಲು ಮನಸ್ಸಾಗಲಿಲ್ಲ. ತಲೆ ಬೇರೆ ಜೋರಾಗಿ ನೋಯುತ್ತಲಿತ್ತು. ಮತ್ತೊಂದ್ಸಲ ಚಹಾ ಮಾಡಿಕೊಂಡು ಬಾಲ್ಕನಿಗೆ ಬಂದಳು. ಆದರೆ ಚಹಾ ಕೂಡ ತಣ್ಣಗಾಗಿತ್ತು. ಮನಸ್ಸು ನೆನಪುಗಳ ಜಾಲದಲ್ಲಿ ಸಿಲುಕುತ್ತಾ ಹೊರಟಿತ್ತು. ಪ್ರಕಾಶ್ನೊಂದಿಗೆ ಮದುವೆಯಾದ ಎರಡು ವರ್ಷಗಳ ಬಳಿಕವೇ ಆಕೆಗೆ ವಿಚ್ಛೇದನ ಪಡೆಯಬೇಕಾದ ಪರಿಸ್ಥಿತಿ ಬಂದಿತ್ತು. ಹಾಗೆ ನೋಡಿದರೆ ಅವರ ಜಗಳಕ್ಕೆ ಯಾವುದೇ ವಿಶೇಷ ಕಾರಣಗಳಿರುತ್ತಿರಲಿಲ್ಲ. ಆದರೆ ಯಾವುದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಚರ್ಚೆಯಾದರೂ ಇಬ್ಬರು ಜ ಜಗಳಕ್ಕಿಳಿದು ಬಿಡುತ್ತಿದ್ದರು. ಅದಕ್ಕೆ ಮತ್ತೊಂದು ಕಾರಣವೆಂದರೆ ಆಕೆ ಆಗ ಅಡುಗೆ ಮಾಡುವುದರಲ್ಲಿ, ಮನೆ ಸಂಭಾಳಿಸುವುದರಲ್ಲಿ ಸ್ವಲ್ಪ ಅಪಪರಿಪಕ್ಷವೇ ಆಗಿದ್ದಳು. ಆರಂಭದ ಹನಿಮೂನ್ನ ಒಂದೆರಡು ತಿಂಗಳುಗಳು ಅವಳಿಗೆ ಬಹಳ ಖುಷಿ ಕೊಟ್ಟಿದ್ದವು. ಏಕೆಂದರೆ ಆಗ ಹೊರಗೆ ಸುತ್ತಾಡಲು ಹೋದಾಗಲೆಲ್ಲ ಹೋಟೆಲ್ನಲ್ಲಿ ಊಟ ಮಾಡಿಕೊಂಡು ಬರುತ್ತಿದ್ದರು. ಆದರೆ ಪ್ರಕಾಶ್ ಜೊತೆಗೆ ಅವನ ಫ್ಲ್ಯಾಟ್ಗೆ ಬಂದ ಬಳಿಕವೇ ಅವಳಿಗೆ ಕಷ್ಟಗಳೆಲ್ಲ ಒಮ್ಮೆಲೆ ಮುತ್ತಿಕೊಂಡಂತೆ ಅನಿಸಿದವು. ಮನೆಯ ಎಷ್ಟೊಂದು ಕೆಲಸಗಳು. ಮನೆ ಕೆಲಸದವಳು ಬರ್ತಾಳೆ, ಆದರೆ ಆಕೆ ಬೇರೆ ಮನೆಯಲ್ಲೂ ಕೆಲಸ ಮಾಡಿ ಬರುತ್ತಿದ್ದರಿಂದ ಪಾತ್ರೆ ಹಾಗೂ ಮನೆಯ ಸ್ವಚ್ಛತೆಯನ್ನು ಮಾತ್ರ ಮಾಡಿ ಹೋಗುತ್ತಿದ್ದಳು. ಎಂದಾದರೊಮ್ಮೆ ಮಾತ್ರ ಅಡುಗೆ ಕೆಲಸವನ್ನು ಮಾಡುತ್ತಿದ್ದಳು. ಮುಂಜಾನೆ ಚಹಾ ತಿಂಡಿ, ನಂತರ ಮಧ್ಯಾಹ್ನದ ಊಟ, ಹೀಗೆಲ್ಲವನ್ನು ಮಾಡಿ ಮುಗಿಸುವ ಹೊತ್ತಿಗೆ ಆಕೆಗೆ ಅಳು ಬಂದು ಬಿಡುತ್ತಿತ್ತು. ಅಂದಾಗೆ ಪ್ರಕಾಶ್ಗೆ ಪ್ರತಿಯೊಂದು ಕೆಲಸದಲ್ಲಿ ಪರಿಪಕ್ವತೆ ಬೇಕಿತ್ತು. ಅಡುಗೆ ಸರಿಯಾಗಿಲ್ಲ, ಚಪಾತಿ ರೊಟ್ಟಿ ಸರಿಯಾಗಿ ಬೆಂದಿಲ್ಲ, ಪಲ್ಯಕ್ಕೆ ಉಪ್ಪು ಜಾಸ್ತಿ ಆಯಿತು, ಮನೆಯೆಲ್ಲ ಸರಿಯಾಗಿ ಗುಡಿಸಿಲ್ಲ ಎಂಬೆಲ್ಲ ಮಾತುಗಳಿಂದ ಕೇಳಿ ಬರುತ್ತಿದ್ದವು. ಮನೆಯ ಅಷ್ಟೊಂದು ಕೆಲಸ ಕಾರ್ಯ ಮಾಡಿದ ಮೇಲೆ ಆಕೆಗಿಂತ ಮಾತುಗಳನ್ನು ಕೇಳಬೇಕಾಗಿ ಬರ್ತಿತ್ತು. ಹಾಸಿಗೆಗೆ ಹೋಗುತ್ತಿದ್ದಂತೆ ಆಕೆಗೆ ನಿದ್ರೆ ಒತ್ತರಿಸಿ ಬರುತ್ತಿತ್ತು. ಅವರ ಲೈಂಗಿಕ ಜೀವನವು ಹೆಚ್ಚು ಕಡಿಮೆ ಮುಗಿಯುತ್ತಾ ಹೊರಟಿತ್ತು. ಅವರಿಬ್ಬರ ಮನಸ್ತಾಪಕ್ಕಿದೇ ಮುಖ್ಯ ಕಾರಣವಾಗುತ್ತಿತ್ತು. ಪ್ರಕಾಶ್ನ ಕೋಪ ಮುಗಿಲೇರುತ್ತಿತ್ತು. ಅವಳು ಬಹಳ ಹಠ ಮಾಡಿ ಒಂದು ಆಫೀಸ್ನಲ್ಲಿ ಕೆಲಸಕ್ಕೆ ಸೇರಿದಳು. ಈ ಕಾರಣದಿಂದಾಗಿ ಜಗಳ ಮತ್ತಷ್ಟು ಹೆಚ್ಚಾಯಿತು. ಕ್ರಮೇಣ ಅವರಿಬ್ಬರ ನಡುವೆ ಅಂತರ ಹೆಚ್ಚುತ್ತಾ ಹೋಯಿತು. ಪ್ರಕಾಶ್ ಹೋಟೆಲ್ನಲ್ಲಿ ತನ್ನ ಆಫೀಸ್ನ ಸ್ಟೆನೋ ಜೊತೆಗೆ ಕಾಲ ಕಳೆಯುತ್ತಿರುತ್ತಾನೆ ಎಂಬ ಗಾಳಿ ಸುದ್ದಿಯೂ ಬರುತ್ತಿತ್ತು. ಅವಳನ್ನು ತನ್ನೊಂದಿಗೆ ಟೂರ್ಗೆ ಕರೆದುಕೊಂಡು ಹೋಗಿದ್ದ ಎಂಬ ಗಾಳಿ ಸುದ್ದಿಯೂ ಬರುತ್ತಿದ್ದವು. ತಮ್ಮಿಬ್ಬರ ಜೋಡಿ ಹೇಳಿ ಮಾಡಿಸಿದಂಥ ಜೋಡಿಯಲ್ಲ, ತಮ್ಮ ಮದುವೆ ಒಂದು ದೊಡ್ಡ ಮೋಸ ಎಂದು ಅವಳಿಗೆ ಅನ್ನಿಸ್ತಲಿತ್ತು. ಬಳಿಕ ಆಕೆ ಉದ್ದೇಶಪೂರ್ವಕವಾಗಿ ತನ್ನನ್ನೇ ಅಮ್ಮನಿದ್ದ ಊರಿಗೆ ವರ್ಗಾಯಿಸಿಕೊಂಡಳು. ಏಕೆ? ಅಮ್ಮ ಆಶ್ಚರ್ಯದಿಂದ ಕೇಳಿದರು. ಇನ್ಮುಂದೆ ನನಗೆ ಪ್ರಕಾಶ್ ಜೊತೆಗಿರಲು ಆಗುವುದಿಲ್ಲ ಎಂದು ಹೇಳಿದಾಗ ಅಮ್ಮನಿಗೆ ಆಕಾಶದಿಂದ ಕೆಳಗೆ ಬಿದ್ದ ಅನುಭವವಾಗಿತ್ತು. ನಿಂಗೇನು ಹುಚ್ಚುಗಿಚ್ಚು ಹಿಡಿದಿದೆಯಾ? ಮದುವೆ ಎಂದರೆ ಅದೇನು ಗೊಂಬೆ ಆಟವೇ? ಹೀಗೆ ಒಮ್ಮಿಂದೊಮ್ಮೆ ಬಿಟ್ಟು ಬಿಡೋಕ್ಕೆ? ಅದು ಗೊಂಬೆ ಆಟವೋ ಅಲ್ಲವೋ ನನಗೆ ಗೊತ್ತಿಲ್ಲ. ಆದರೆ ಇಂತಹ ಉಸಿರುಗಟ್ಟಿಸುವ ವಾತಾವರಣದಲ್ಲಿ ಇರಲು ನನಗೆ ಖಂಡಿತ ಆಗೋದಿಲ್ಲ.
ನನಗೂ ಖುಷಿಯ ವಾತಾವರಣ ಬೇಕು. ಅಮ್ಮ ಬಹಳ ಕೆದಕಿ ಕೇಳಿದಾಗ ಅವಳೆಲ್ಲವನ್ನು ಬಿಡಿಸಿ ಹೇಳಿದ್ದಳು. ಅಮ್ಮ ಆಕೆಗೆ ಸಾಕಷ್ಟು ತಿಳಿಸಿ ಹೇಳಿದರು. ಮಗಳೇ, ಇವೆಲ್ಲ ಸಾಮಾನ್ಯ ಸಂಗತಿಗಳು. ನೀವಿಬ್ಬರ ಜೊತೆ ಜೊತೆಗೆ ಇದ್ದರೆ ಕ್ರಮೇಣ ಪರಸ್ಪರರನ್ನು ಅರಿತುಕೊಳ್ಳಲು ಸಾಧ್ಯವಾಗುತ್ತದೆ. ಒಂದು ಮಗುವಾಗಲಿ ಎಂದು ನಾನು ಬಯಸುತ್ತೇನೆ. ಆಗ ಅವಳು ಸ್ವಲ್ಪ ಸಿಡುಕಿನಿಂದಲೇ ಹೇಳಿದ್ದಳು, ಅಮ್ಮ, ನಾನು ಹೇಳುವುದು ನಿಮಗೇಕೆ ಅರ್ಥ ಆಗ್ತಿಲ್ಲ? ಇವೆಲ್ಲ ವಿಶೇಷ ವಿಷಯಗಳೇ. ನಾನು ಮಗುವಿಗೆ ಜನ್ಮ ನೀಡಬೇಕು, ಅದನ್ನು ಪಾಲಿಸಬೇಕು ಎಂದು ನೀವು ಹೇಳ್ತೀರಿ. ನಂಗೆ ಈಗಿರುವ ಕಷ್ಟಗಳೇನು ಕಡಿಮೆ? ನೋಡು ಶುಭ, ಆತುರದಲ್ಲಿ ಯಾವುದೇ ನಿರ್ಧಾರ ತೆಗೆದುಕೊಳ್ಳಲು ಹೋಗಬೇಡ. ಬಹುಶಃ ಅವರು ಪ್ರಕಾಶ್ಗೆ ಹಲವು ಸಲ ಫೋನ್ ಮಾಡಿದ್ದರು. ಹಾಗೆಂದೇ ಅವರು ಒಂದು ದಿನ ಹೇಳಿದ್ದರು, ಶುಭ ಒಂದೇ ಒಂದು ಸಲ ಫೋನ್ ಮಾಡಿದರೆ ನಾನು ಅವಳನ್ನು ಕರೆದುಕೊಂಡು ಹೋಗಲು ಬರ್ತೀನಿ ಎಂದು ಪ್ರಕಾಶ್ ಹೇಳ್ತಿದ್ದ. ಏಕೆ? ಆಕೆ ಮತ್ತೆ ಸಿಡುಕಿದಳು. ಇಲ್ಲೂ ಅದೇ ಹಠ, ನಾನೇಕೆ ಫೋನ್ ಮಾಡಬೇಕು? ಅವನು ಬಂದು ಕ್ಷಮೆ ಕೇಳಿದರೆ ಮಾತ್ರ ನಾನು ಹೋಗಲು ಸಿದ್ಧ. ಮಗಳೇ, ಇಷ್ಟೊಂದು ಹಠ ಒಳ್ಳೆಯದಲ್ಲ. ಈ ಮಧ್ಯೆ ಪ್ರಕಾಶ್ ತನ್ನ ಹಳೆಯ ಸಹಪಾಠಿಯ ಜೊತೆ ಎರಡನೇ ಮದುವೆ ಮಾಡಿಕೊಳ್ಳುತ್ತಿದ್ದಾನೆ ಎಂದು ಗಾಳಿ ಸುದ್ದಿ ಬೇರೆ ಬಂದಿತ್ತು. ಈಗ ಉಳಿದಿರುವುದು ವಿಚ್ಛೇದನದ ಕಾಗದ ಪತ್ರಗಳ ನಿರೀಕ್ಷೆ ಮಾಡುವುದು ಮಾತ್ರ. ಅಮ್ಮ, ಈಗ ನೋಡು, ಪ್ರಕಾಶ್ ಎರಡನೇ ಮದುವೆಗೆ ತಯಾರಾಗಿದ್ದಾನೆ. ಅಂಥದ್ರಲ್ಲಿ ನೀವು ನನ್ನನ್ನು ಅಲ್ಲಿಗೆ ಕಳಿಸೋಕ್ಕೆ ಹೊರಟಿದ್ದೀರಿ ಎಂದು ಹೇಳಿ ಸಾಕಷ್ಟು ಜಗಳವಾಡಿದ್ದಳು. ಶುಭ ಬ್ಯಾಂಗ್ಳೂರಿನಲ್ಲಿ ಹೊಸ ಆಫೀಸ್ಗೆ ಸೇರ್ಪಡೆಗೊಂಡ ನಂತರ ಅಮ್ಮನನ್ನು ತನ್ನ ಜೊತೆಗೆ ಕರೆದುಕೊಂಡು ಬಂದಿದ್ದಳು. ಒಳ್ಳೆಯದು ಕೆಟ್ಟದ್ದು ಅವಳು ಎಲ್ಲವನ್ನೂ ಸಹಿಸಿಕೊಂಡಿದ್ದಾಳೆ. ಆದರೆ ಪ್ರಕಾಶ್ ಇಲ್ಲಿ ಏಕೆ ಬಂದಿದ್ದಾನೆ? ಅವನಿಗೆ ಇಲ್ಲಿಗೆ ಬರಬೇಡ ಎಂದು ಅಮ್ಮನಿಗೆ ಸ್ಪಷ್ಟವಾಗಿ ಹೇಳಿಬಿಡಬೇಕು ಎಂದುಕೊಂಡಳು. ಆದರೆ ಈಗ ಅಮ್ಮನ ಆರೋಗ್ಯ ಹದಗೆಡುತ್ತಾ ಹೊರಟಿತ್ತು. ಅವರ ಹೃದಯ ಕೂಡ ಸಾಕಷ್ಟು ದುರ್ಬಲವಾಗಿದೆ ಎಂದು ವೈದ್ಯರು ಹೇಳಿದ್ರು. ಅದೊಂದು ದಿನ ಆಕೆ ಆಫೀಸ್ನಿಂದ ಮನೆಗೆ ಬಂದಾಗ ಮಧ್ಯಾಹ್ನ ಪ್ರಕಾಶ್ ಬಂದು ಹೋದ ಬಗ್ಗೆ ಅಮ್ಮ ತಿಳಿಸಿದರು. ಅವನ ಆಫೀಸ್ ಇಲ್ಲಿಯೇ ಸಮೀಪದಲ್ಲಿದೆಯಂತೆ. ಡಾಕ್ಟರ್ ಜೊತೆಗೆ ಮಾತನಾಡಿ ನನ್ನ ಸಂಪೂರ್ಣ ಚೆಕಪ್ ಮಾಡಿಸ್ತೀನಿ ಎಂದು ಅವನು ಹೇಳ್ತಾ ಇದ್ದ. ಆಸ್ಪತ್ರೆಯಲ್ಲಿ ಅವನಿಗೆ ಸಾಕಷ್ಟು ಪರಿಚಯ ಇದೆಯಂತೆ. ಎರಡನೇ ಮದುವೆ ಮಾಡಿಕೊಂಡು ಕಷ್ಟ ತಪ್ಪಿಲ್ಲ. ಅವನೀಗ ಬೇರೆಯೇ ವಾಸಿಸುತ್ತಿದ್ದಾನೆ. ಅಮ್ಮ, ಅವಳು ಮಧ್ಯದಲ್ಲಿ ತಡೆದು, ನಿಮ್ಮ ಸಂಪೂರ್ಣ ಜವಾಬ್ದಾರಿ ನನ್ನದು, ಪ್ರಕಾಶ್ದಲ್ಲ. ನಾನು ನಿಮ್ಮ ಬಗ್ಗೆ ವೈದ್ಯರ ಬಳಿ ಮಾತನಾಡಿದ್ದೇನೆ. ಮುಂದಿನ ವಾರ ಎಲ್ಲ ಟೆಸ್ಟ್ಗಳನ್ನು ಮಾಡಿಸಲಿದ್ದೇನೆ. ಅದಕ್ಕಾಗಿ ನಾನು ರಜೆಗೆ ವ್ಯವಸ್ಥೆ ಕೂಡ ಮಾಡಿಕೊಂಡಿದ್ದೇನೆ. ಅಮ್ಮ ಆ ಮಾತಿಗೆ ಏನು ಮಾತನಾಡಲಿಲ್ಲ. ಈಚೆಗೆ ಅವರು ಹೆಚ್ಚಾಗಿ ಮೌನವಾಗಿಯೇ ಇರುತ್ತಿದ್ದರು. ಬಳಿಕ ಅವರನ್ನು ವೈದ್ಯರ ಬಳಿ ತೋರಿಸುವ ಪ್ರಸಂಗವೂ ಬರಲಿಲ್ಲ. ಮೂರನೇ ದಿನ ರಾತ್ರಿ ಮಲಗಿದವರು ಮತ್ತೆ ಮೇಲೆ ಏಳಲೇ ಇಲ್ಲ. ಬಹುಶಃ ಅವರಿಗೆ ನಿದ್ರೆಯಲ್ಲಿ ಹೃದಯಾಘಾತವಾಗಿತ್ತೋ ಏನೋ. ಶುಭಗೆ ಆಘಾತವಾಗಿತ್ತು. ಅಮ್ಮ ಇಷ್ಟು ಬೇಗ ತನ್ನನ್ನು ಬಿಟ್ಟು ಹೋಗುತ್ತಾರೆಂದು ಆಕೆ ಕನಸು ಮನಸ್ಸಿನಲ್ಲೂ ಎಣಿಸಿರಲಿಲ್ಲ. ಪ್ರಕಾಶ್ಗೂ ಇದರ ಸುದ್ದಿ ದೊರಕಿತ್ತು. ಅದೊಂದಿನ ಪ್ರಕಾಶ್ ಧೈರ್ಯ ಮಾಡಿ ಹೇಳಿಯೇ ಬಿಟ್ಟ, ಶುಭ, ಆಗಿದ್ದು ಹಾಗೆ ಹೋಯಿತು. ನಾವು ಅದನ್ನು ಬದಲಾಯಿಸಲಂತೂ ಸಾಧ್ಯವಿಲ್ಲ. ನಿನ್ನಿಂದ ವಿಚ್ಛೇದನ ಪಡೆದದ್ದು ನನ್ನ ಜೀವನದ ಮಹಾ ಮೂರ್ಖತನದ ಕೆಲಸ ಎಂದು ನನಗೆ ಗೊತ್ತಾಗಿದೆ.
ಸ್ನೇಹದ ಸ್ನೇಹಳೊಂದಿಗೆ ಆತುರ ಆತುರದಲ್ಲಿ ಮದುವೆ ಮಾಡಿಸಿಕೊಂಡಿದ್ದು ಕೂಡ ನನ್ನ ತಪ್ಪು ಎನ್ನುವುದು ನನ್ನ ಅರಿವಿಗೆ ಬಂದಿದೆ. ಆದರೆ ಪರಿಣಾಮವನ್ನು ನಾನೀಗ ಅನುಭವಿಸುತ್ತಿದ್ದೇನೆ. ಈಗ ನಾವಿಬ್ಬರು ಬೇರೆ ಬೇರೆಯೇ ಇದ್ದೇವೆ. ಆಕೆಗೆ ಹಲವರೊಂದಿಗೆ ಸಂಬಂಧ ಇದೆ. ಆದರೆ ಆಕೆ ನನ್ನೊಂದಿಗೆ ಮದುವೆ ಮಾಡಿಕೊಳ್ಳಲು ಏಕೆ ಒಪ್ಪಿದಳೋ ಏನೋ. ಕೆಲ ದಿನಗಳ ಹಿಂದಷ್ಟೇ ಆಕೆ ಮಹಿಳಾ ವಕೀಲರ ಜೊತೆಗೆ ಒಂದು ಕನ್ಸೆಂಟ್ ಡೀಡ್ ಬಗ್ಗೆ ಒಪ್ಪಿಗೆ ಕೇಳಿದ್ದಳು ಹಾಗೂ ಅದರ ಜೊತೆಗೆ ಎರಡು ಲಕ್ಷ ಕೂಡ. ವಾಸ್ತವ ಸಂಗತಿಯನ್ನು ನಾನು ಯಾರಿಗೂ ತಿಳಿಸಿರಲಿಲ್ಲ. ಪ್ರಕಾಶ್ ಅವಳ ಕೈಯನ್ನು ತನ್ನ ಕೈಯಲ್ಲಿಟ್ಟುಕೊಂಡು ಹೇಳಿದ. ಶುಭಳ ಮುಖ ಈಗಲೂ ಭಾವರಹಿತವಾಗಿಯೇ ಇತ್ತು. ನಾವಿಬ್ಬರು ಪುನಃ ಹೊಸ ಜೀವನ ಆರಂಭಿಸಬೇಕೆಂದು ನನ್ನ ಯೋಚನೆ. ಏನೇ ನಡೆಯಿತೋ ಅದನ್ನೆಲ್ಲ ಮರೆತು ನಾನು ನಿನ್ನನ್ನು ನನ್ನ ಹೃದಯದಲ್ಲಿ ಸ್ಥಾಪಿಸಿಕೊಳ್ಳಲು ಸಿದ್ಧನಿದ್ದೇನೆ ಪ್ರಕಾಶ್ ಎಂದಷ್ಟೇ ಉಚ್ಚರಿಸಿ ಅವಳ ಧ್ವನಿ ನಿಂತಂತೆ ಆಯಿತು. ಅವಳು ಮುಂದೆ ಸಾಗಿ ಪ್ರಕಾಶ್ನ ಎರಡು ಕೈಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು. ಧನ್ಯವಾದಗಳು ಸ್ನೇಹಿತರೇ, ನನ್ನ ಕತೆ ಕೇಳಿದ್ದಕ್ಕಾಗಿ.